ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕೃಷಿ ಸಚಿವರು ಚಲುವರಾಯಸ್ವಾಮಿ ಸರ್ಗೆ ನಾವು ಏನು ಮನವಿ ಮಾಡ್ಕೊಳ್ತಿರೋದಂದರೆ, 5-6 ವರ್ಷದಿಂದ ಇಲ್ಲೇ ವಿಜಯನಗರದಲ್ಲೇ ಕುತ್ಕೊಂಡು ನಮ್ಮ ಪೇರೆಂಟ್ಸ್ ಪ್ರೆಷರು, ಪರ್ಸ್ನಲ್, ಹುಡುಗಿರಂದರೆ ಸಾಮಾನ್ಯವಾಗಿ ಕೂರೋಕ್ಕಾಗಲ್ಲ. ಪೇರೆಂಟ್ಸಿಂದನೂ ಪ್ರೆಷರ್ ಇರುತ್ತೆ, ಸೊಸೈಟಿಯಿಂದನೂ ಪ್ರೆಷರ್ ಇರುತ್ತೆ. ಡಿಗ್ರಿ ಕಂಪ್ಲೀಟಾಗಿ 5-6 ವರ್ಷ ಆದ್ರೂ ಇಷ್ಟೆಲ್ಲ ಸ್ಟ್ರಗಲ್ ಮಾಡಿಕೊಂಡು ಇಲ್ಲೇ ಇದ್ದೀವಿ ಅಂದರೆ ಏನೋ ಒಂದು ಲೈಫಲ್ಲಿ ಅಚೀವ್ ಮಾಡಬೇಕು ಅಂತ. ಈ KPSCಯಲ್ಲಿ AO AAO, ನಮ್ಮ ಅಗ್ರಿಕಲ್ಚರ್ ಆಫೀಸರು ಹಾಗೂ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಎಕ್ಸಾಮ್ ಕರೆದು ಸುಮಾರು 1.5 ವರ್ಷ ಆಯಿತು. ಇದು 5 ಟು 6 ಇಯರ್ಸ್ ಬ್ಯಾಕಿಂದನೇ ರಿಕ್ರೂಟ್ಮೆಂಟ್ ಪ್ರೊಸೆಸ್ಸು ಅದು ಇದು ಅಂತಲೇ ತುಂಬ ಇದು ಮಾಡಿದ್ದಾರೆ. ಈಗ ಇಷ್ಟೆಲ್ಲ ಕಾದು ವೆಯ್ಟ್ ಮಾಡಿ ಇನ್ನೇನು ಎಕ್ಸಾಮ್ ಬರೀಬೇಕು ಅನ್ನೋ ಟೈಮಲ್ಲಿ ಈ ಥರ ಕರಪ್ಷನ್ನು, ಇಂಟರ್ನಲ್ ರಿಸರ್ವೇಷನು, ಇನ್ನೂ ತುಂಬ ಹಲವಾರು ಅಡೆತಡೆಗಳು ಬರ್ತಿದೆ. ಮನೆಯಿಂದನೂ ತುಂಬ ಪ್ರೆಷರು, ಏನು ಗೌರ್ಮೆಂಟ್ ಎಕ್ಸಾಮ್ಸ್ ವೆಯ್ಟ್ ಮಾಡ್ತಿದ್ದೀರಾ, ಇಲ್ಲಿ ಟ್ರಾನ್ಸ್ಪರೆನ್ಸಿ ಇಲ್ಲ, ಫುಲ್ ಕರಪ್ಷನ್ ಸಿಸ್ಟಮಲ್ಲಿ ನಮ್ಮಂಥ ರೈತರ ಮಕ್ಕಳಿಗೆ ಹಿಂಗೆ ಜಾಬ್ ಸಿಗುತ್ತೆ ಅಂತ ಎಲ್ಲ ಕಡೆಯಿಂದ ಪ್ರೆಷರ್ ಕೊಡ್ತಾನೆ ಇದ್ದಾರೆ. ನೀವು ಸಚಿವರಾಗಿ ನಮ್ಮಂಥ ಬಡ ವಿದ್ಯಾರ್ಥಿಗಳ ಮಕ್ಕಳಿಗೆ ಲೈಫಲ್ಲಿ ಏನಾದರೂ ಅಚೀವ್ ಮಾಡೋದಕ್ಕೆ ಒಂದು ಚಾನ್ಸ್ ಕೊಡ್ತೀರಾ ಇಲ್ಲ ಅಂತ ಕೇಳ್ಕೊತಿದ್ದೀವಿ. KPSC ಅಂತೂ ಒಂದು ಕರಪ್ಷನ್ ಸಿಸ್ಟಮ್ ಆಗೋಗಿದೆ. ಅದರಲ್ಲಿ ಎಕ್ಸಾಮ್ ಮಾಡ್ತಿದ್ದಾರೆ, ಎಕ್ಸಾಮ್ ನೀಟಾಗಿ ಮಾಡ್ತಾರೆ ಅನ್ನೋದು ಯಾವುದೇ ನಂಬಿಕೆ ನಮ್ಗೆ ಉಳಿದಿಲ್ಲ. ಅಟ್ಲೀಸ್ಟ್ KPSCಯಿಂದ KEAಗೆ ಟ್ರಾನ್ಸ್ಫರ್ ಮಾಡಿದ್ರೆ ಈ ಎಕ್ಸಾಮ್ ಏನಾದರೂ ಚೆನ್ನಾಗಿ ನಡೀಬೋದು ಅನ್ನೋ ಒಂದು ಭರವಸೆಯಿಂದ ಕೇಳ್ಕೊತಿದ್ದೀವಿ. ಸಾಧ್ಯವಾದಷ್ಟು KPSCಯಿಂದ KEAಗೆ ಈ ಎಕ್ಸಾಮ್ನ ಟ್ರಾನ್ಸ್ಫರ್ ಮಾಡಬೇಕು. ಇಲ್ಲವಾದಲ್ಲಿ KPSCಯಲ್ಲೇ ಒಂದು ಕರಪ್ಷನ್ ಲೆಸ್ ಅಂದರೆ ಹೆಂಗೆ ಮಾಡಬೇಕು ಅಂದರೆ ಇದರಲ್ಲೂ ಒಂದು ಫಿಫ್ತ್ ಆಪ್ಷನ್ ಎಂಟ್ರಿನ ತರಬೇಕು. ಅದು ಸುಮ್ಮನೆ ಹೆಸ್ರಿಗೆ ಮಾತ್ರ ಫಿಫ್ತ್ ಆಪ್ಷನ್ ಇರಬಾರ್ದು. ಅದರಲ್ಲಿ ಎಲ್ಲರೂ ಫಿಫ್ತ್ ಆಪ್ಷನ್ ಅಟೆಂಡ್ ಮಾಡ್ತಿದ್ದಾರೆ ಅಂದರೆ ಇನ್ವಿಜಿಲೇಟರ್ಸ್ ಎಲ್ಲ ಟ್ರಾನ್ಸ್ಪರೆಂಟಾಗಿ ಅದನ್ನು ಚೆಕ್ ಮಾಡಬೇಕು. ಸುಮ್ಮನೆ ನೇಮಕ ವ್ಯವಸ್ಥೆಗೆ ಫಿಫ್ತ್ ಆಪ್ಷನ್ ಬರಬೇಕು, ಅದೆಲ್ಲ ಅದರಲ್ಲೂ ಒಂದೇನೋ ಒಂದು ಕರಪ್ಷನ್ ಮಾಡ್ತಾರೆ. ಇಲ್ಲಾಂದರೆ ಅಟ್ಲೀಸ್ಟ್ ಎಕ್ಸಾಮ್ ನಡೆಯೋದಕ್ಕಿಂತ ಮುಂಚೆ 2 ಅವರ್ಸ್ ಮುಂಚೆ ಎಕ್ಸಾಮ್ ಪೇಪರ್ ಸೆಂಡ್ ಮಾಡಿ KPSC ಅವ್ರಿಗೆ. ಆವಾಗ ಅವರು ಎಕ್ಸಾಮ್ ಸೆಂಟ್ರೆಲ್ಲ ಪ್ರಿಂಟ್ ಮಾಡಿಕೊಡ್ಲಿ. ಇಲ್ಲ ಸುಮ್ಮನೆ ನೀವು ಕರಪ್ಷನಲ್ಲಿ ನಾವು ಇಷ್ಟು ದಿನ ಕಷ್ಟಪಟ್ಟು ಓದ್ತಿದ್ದೀವಿ, ನೀವು ಸಂಡೇ ಎಕ್ಸಾಮ್ ನಡೆಸೋದು ಫ್ರೈಡೇನ ಪೇಪರ್ ತಂದು ಕೊಟ್ಬಿಟ್ಟು ಲೀಕ್ ಮಾಡಿ ಅವ್ರಿಗೆ ಮನನ ಮಾಡ್ಕೊಳ್ಳಿ, ಬಯಟ್ ಮಾಡಿಕೊಂಡು ಎಕ್ಸಾಮ್ ಬರೆಯೋದಕ್ಕೆ ನಾವೇನಕ್ಕೆ ಇಷ್ಟು ವರ್ಷ ಕಷ್ಟಪಡಬೇಕು? ನಮ್ಮ ನೋವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳು ನೀವೇ ಫ್ಯೂಚರಲ್ಲಿ ನೀವೇ ಸೆಟಲ್ ಆಗಿ ನೀವೇ ಇರಬಾರ್ದು. ಕರಪ್ಷನ್ ಮಾಡಿ ಸಿಸ್ಟಮ್ಗೆ ಎಂಟ್ರಿ ಆದರೆ ಸಿಸ್ಟಮಲ್ಲಿರೋರು ಕರಪ್ಟೆಡ್ ಆಗ್ತಾರೆ. ರೈತರ ಪ್ರಾಬ್ಲಮ್ಸ್ ಯಾರು ಕೇಳೋದೇ ಇಲ್ಲ. ಈಗ ನಮ್ಮ ಅಪ್ಪನೇ ಸ್ವಂತ ರೈತ ಆಗಿ ಅವರು ಇಷ್ಟೊಂದು ಕಷ್ಟಪಡ್ತಾರೆ ಅಂತ ನಾನು ನೋಡಿದ್ದೀನಿ. ನಾನೊಂದು ಏನು ಅಗ್ರಿಕಲ್ಚರ್ ಫೀಲ್ಡ್ನ ಆಪ್ಟ್ ಮಾಡೋದಕ್ಕೆ ಇದೊಂದು ಮೈನ್ ರೀಸನ್ನು. ಈಗ ಇಲ್ಲಾದರೂ ಹೋಗಿ ಒಂದು ಕಷ್ಟಪಟ್ಟು ಒಂದು ಜಾಬ್ ತೊಗೊಳ್ಳೋಣ ಅಂದರೆ ಇದರಲ್ಲಿ ಇಷ್ಟೊಂದು ಕೈವಾಡಗಳಿದ್ದಾವೆ. ಇಲ್ಲಿ ನಾವು ಲೈಫಲ್ಲಿ ಹೆಂಗೆ ಸೆಟಲ್ ಆಗಬೇಕು ಏನು, ಮತ್ತು ಅವ್ರು ಎಂಟ್ರಿ ಆದವರು ಅವರಾದ್ರೂ ಚೆನ್ನಾಗಿ ವರ್ಕ್ ಮಾಡ್ತಾರೆ ಅಂದರೆ ಅದು ಇಲ್ಲ. ಸೊ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕೃಷಿ ಸಚಿವರು ಚಲುವನಾರಾಯಣ ಸ್ವಾಮಿಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮಂಥ ಬಡ ವಿದ್ಯಾರ್ಥಿಗಳು ಅಧಿಕಾರಕ್ಕೆ ಬಂದರೆ ಸೊಸೈಟಿಯಲ್ಲಿ ಏನಾದರೂ ಚೇಂಜ್ ಆಗುತ್ತೆ. ನಮ್ಮ ಫಾರ್ಮರ್ಸ್ ಆದರೂ ಏನೋ ಒಂದು ಸ್ವಲ್ಪ ಇಂಪ್ರೂವ್ ಆಗ್ತಾರೆ. ಅವರಿಂದನೇ ನೀವೆಲ್ಲರೂ ಇರೋದು, ಅವರಿಲ್ಲದೆ ಅವ್ರು ಬೆಳೀದೆ ಇಲ್ಲಿ ಯಾವುದೂ ನಡೆಯಲ್ಲ. ಪ್ಲೀಸ್ ನಮ್ಮ ಪ್ರಾಬ್ಲಮ್ಮು ಸ್ವಲ್ಪ ಅರ್ಥ ಮಾಡಿಕೊಂಡು ಕರಪ್ಷನ್ ಮುಕ್ತವಾಗಿ, ಭ್ರಷ್ಟಾಚಾರ ಮುಕ್ತವಾಗಿ ಈ ನೇಮಕಾತಿ ಪ್ರಕ್ರಿಯೆಯನ್ನು ಮುಗಿಸ್ಕೊಡಿ, ಸಾಧ್ಯವಾದಷ್ಟು ಬೇಗ ಮುಗಿಸ್ಕೊಡಿ. ಧನ್ಯವಾದಗಳು.